ಚೇಳೂರು ಪಟ್ಟಣದ ಹದಿನೇಳು ವರ್ಷದ ಅಪ್ರಾಪ್ತ ಯುವತಿಯೊಬ್ಬರು ಚಿಂತಾಮಣಿ ನಗರದ ಕಾಲೇಜಿಗೆ ಹೋಗುತ್ತಿರುವಾಗ ಪರಿಶಿಷ್ಟ ಜಾತಿಯ ರಾಜೇಶ್ ಎಂಬುವವರ ಪರಿಚಯವಾಗಿ ಪ್ರೀತಿ ಪ್ರೇಮ ಸಲ್ಲಾಪವಾಗಿ ಮದುವೆಯಾಗಿ ಚಿಂತಾಮಣಿ ನಗರದಲ್ಲೇ ವಾಸವಾಗಿದ್ರು. ಕಳೆದ ತಿಂಗಳ ಹನ್ನೆರಡರಂದು ಅಪ್ರಾಪ್ತ ಯುವತಿ ಆಂಧ್ರ ಪ್ರದೇಶದ ಆಸ್ಪತ್ರೆಯೊಂದರಲ್ಲಿ ಗಂಡು ಮಗುವಿಗೆ ಜನ್ಮ ನೀಡಿರುತ್ತಾರೆ. ನಂತರ ಮಗುವಿನೊಂದಿಗೆ ಈ ತಿಂಗಳ ಹದಿನೇಳರಂದು ಚೇಳೂರಿಗೆ ಬಂದು ಬಾಗೇಪಲ್ಲಿ ಮುಖ್ಯ ರಸ್ತೆಯ ಹೋಟೆಲ್ ಒಂದರಲ್ಲಿ ವಾಸವಾಗಿದ್ದಳು ಎನ್ನಲಾಗಿದ್ದು, ಅಲ್ಲೇ ತನ್ನ ಅಜ್ಜಿ ಮಹಬೂಬ್ ಬೀರಾರವರು ತಾನು ಮಗುವನ್ನ ಸಾಕಿ ಪೋಷಣೆ ಮಾಡಿಕೊಡುವುದಾಗಿ ಮಗುವನ್ನ ತೆಗೆದುಕೊಂಡಿದ್ದಳು. ನಂತರ ಮಗು ಮೃತಪಟ್ಟಿರುವುದಾಗಿ ಹೇಳಿರುತ್ತಾಳೆ. ಈ ತಿಂಗಳ ಇಪ್ಪತ್ತೊಂದರಂದು ತನ್ನ ಗಂಡು ಮಗುವನ್ನ ನಮ್ಮ ಅಜ್ಜಿ ಚೇಳೂರಿನ ಮಹಬೂಬಿ ಸಾಯಿಸಿರುವುದಾಗಿ ಅನುಮಾನ ಇದೆ. ತನಿಖೆ ಮಾಡಿ ಕಾನೂನು ಕ್ರಮ ಜರುಗಿಸಬೇಕೆಂದು ಮೂರು ದಿನಗಳ ಹಿಂದೆ ಚೇಳೂರು ಪೊಲೀಸರಿಗೆ ಅಪ್ರಾಪ್ತ ಯುವತಿ ದೂರು ಸಲ್ಲಿಸಿದ್ದರು. ಕೋಳಿ ಫಾರಂ ಹೌಸ್ನಲ್ಲಿ ಕೆಲಸ ಮಾಡುವ ಒರಿಸ್ಸಾ ರಾಜ್ಯದ ಮೋಹನ್ ಹಾಗೂ ಅಪ್ರಾಪ್ತ ಯುವತಿ ಚೇಳೂರು ಪಟ್ಟಣದ ಬಾಗೇಪಲ್ಲಿ ರಸ್ತೆಯ ಗುಂತಮೋರಿಯ ಸಮೀಪದ ಜಮೀನಿನಲ್ಲಿ ನವಜಾತ ಶಿಶುವನ್ನ ಹೂತಿರುವ ಸ್ಥಳ ಗುರುತಿಸಿದ್ದು, ಅದರಂತೆ ಚೇಳೂರು ತಹಶೀಲ್ದಾರ್ ಶ್ವೇತಾ ಹಾಗೂ ತಾಲೂಕು ಆರೋಗ್ಯ ಆಡಳಿತ ಅಧಿಕಾರಿ ಸಿ ಸುಜಿತ್ ರೆಡ್ಡಿ, ವೈದ್ಯಾಧಿಕಾರಿ ಭಾಸ್ಕರ್ ಸಮಕ್ಷದಲ್ಲಿ ಮಗುವಿನ ಮೃತದೇಹವನ್ನು ಹೊರತೆಗೆಸಿ ಪಂಚನಾಮೆ ಮಾಡಿ Chikkaballapur ಅಪರಾಧ ವಿಭಾಗದ ತನಿಖಾ ತಂಡ ಶವ ಪರೀಕ್ಷೆ ನಡೆಸಲಾಯಿತು. ಇನ್ನು ಗಂಡು ಮಗುವನ್ನ ಸಾಯಿಸಿರುವ ಶಂಕೆ ವ್ಯಕ್ತಪಡಿಸಿ ದೂರು ನೀಡಲು ಠಾಣೆಗೆ ಬಂದ ಯುವತಿ ಅಪ್ರಾಪ್ತ ಬಾಲಕಿಯಾಗಿರುವ ಹಿನ್ನೆಲೆಯಲ್ಲಿ ಈಕೆಯನ್ನ ಬಾಲ ಮಂದಿರಕ್ಕೆ ಬಿಡಲಾಗಿದೆ. ಮಗುವಿನ ಸಾವಿನ ಶಂಕೆ ಮತ್ತು ಪ್ರಿಯಕರನ ಮೇಲೆ ಪೋಕ್ಸೋ ಕೇಸ್ ಪ್ರಕರಣ ದಾಖಲಿಸಿದ ಚೇಳೂರು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ಮುಂದುವರೆಸಿದ್ದಾರೆ. J V Chalapathi, E news TV, Chelur.